ಮಂಚಮ್ಮ. ಆಯ್ತು ಆಯ್ತು.
ಹಾಯ್ ಎಲ್ಲರೂ ಹೇಗಿದ್ದೀರಾ? Welcome back to Kani vlogs Kannada. ಈ ವ್ಲಾಗಲ್ಲಿ ನೀವು ನನ್ನ ಸೊಸೆಯ ತೊಟ್ಲು ಶಾಸ್ತ್ರ ಮತ್ತು ಅಕ್ಕಿ ಎಣ್ಣೆ ಶಾಸ್ತ್ರದ ವಿಡಿಯೋ ನೋಡ್ಬೋದು. ಹಾಗೆ ನಾನು ಒಂದು ಸ್ಮಾಲ್ ಹಿಂಟ್ ಕೊಟ್ಟಿದ್ದೀನಿ ಒಂದು ಗುಡ್ ನ್ಯೂಸ್ ಬಗ್ಗೆ, ಅದೇನು ಅಂತ ಗೆಸ್ ಮಾಡಿ.
ಬೇಕು ನಿಮಗೆ
ಬಂಗೇರಿ
ಹೆಗ್ಲ ಮೇಲೆ ಹಾಕೋಂಗೆ ನಿದ್ದೆ ಮಾಡ್ತಾಳೆ. ಹಾಂ, ನಿದ್ದೆ ಬರ್ತದಾ? ನಿದ್ದೆ ಮಾಡ್ಬೇಕಾ ನೀನು? ಹೌದಾ? ಹೋಗಪ್ಪ, ಪಚ್ಚಿ ಮಾಡ್ಬಿಡು ಸ್ವಲ್ಪ ಹೊತ್ತು. ಎಲ್ಲಾರು ಬಂದು ಇಸ್ಕಾಕ್ಬಿಡ್ತಾರ ಹೋಗು.
ನಾನು ಹೋಗೋಷ್ಟರಲ್ಲಿ ಆಲ್ರೆಡಿ ಪೂಜೆ ಸ್ಟಾರ್ಟ್ ಆಗಿತ್ತು. ನಾನು ಅದರಿಂದ ಲಾಸ್ಟಲ್ಲಿ ನಾನು ಪೂಜೆ ಮಾಡಿದೆ. ನಾನು ಶಾಸ್ತ್ರ ಎಲ್ಲ ಏನು ಮಾಡೋಕ್ಕೆ ಹೋಗಲಿಲ್ಲ, ಅವರೇ ಎಲ್ಲ ಶಾಸ್ತ್ರ ಎಲ್ಲ ಮಾಡಿಕೊಂಡ್ರು. ನಮ್ಮ ಕಡೆ Thotilu shastra ಮತ್ತು ಅಕ್ಕಿ ಎಣ್ಣೆ ಶಾಸ್ತ್ರ ಅಂತ ಹೇಳ್ಬಿಟ್ಟು, ಮತ್ತು ಪುಟ್ಟದಾಗಿ ದೇವ್ರ ಹೆಸ್ರನ್ನು ಕೂಡ ಅವತ್ತೇ ನಾವು ನಾಮಕರಣ ಮಾಡ್ತೀವಿ. ಇದೆಲ್ಲನೂ ಕೂಡ ಪಾಪು ಹುಟ್ಟಿದ ಒಂದು 3 ತಿಂಗಳು ಇಲ್ಲ 1.5 ತಿಂಗಳಿಗೆ ಈ ಶಾಸ್ತ್ರ ಎಲ್ಲನೂ ಮಾಡ್ತೀವಿ ನಮ್ಮ ಕಡೆ. ಪಾಪುಗೆ ಈ ಸಲ 3 ತಿಂಗಳೇ ಆಗೋಯಿತು, ಇಲ್ಲಾಂದರೆ 1.5 ತಿಂಗಳೊಳಗಡೆ ಈ ಶಾಸ್ತ್ರಗಳನ್ನೆಲ್ಲನೂ ಮಾಡಬೇಕು. ನಾವೇನು Thotilu shastra ಇರುತ್ತಲ್ಲ, ಅದನ್ನು ಬಂದು ಒಬ್ಬರು ಮುತ್ತೈದೆ ಎತ್ಕೊಂಡು ತೊಟ್ಲಿಗೆ ಹಾಕಿ ಒಂದು 3 ಸಲ ತೂಗಿ ಮತ್ತೆ ಪಾಪುನ ಎತ್ಕೊಂಡು ತೊಟ್ಲು ಕೆಳಗಡೆ ಹಿಂದ ಕೊಟ್ಟು ಇನ್ನೊಬ್ರು ಮುತ್ತೈದೆ ಈಸ್ಕೊತಾರೆ. ಆ ಮುತ್ತೈದೆ ಇನ್ನೊಬ್ಬರು ಮುತ್ತೈದೆ ಮಡ್ಲಿಗೆ ಹಾಕಬೇಕು. ಈ ರೀತಿ 5 ಜನ ಶಾಸ್ತ್ರನ ಮಾಡ್ತಾರೆ. ಇದನ್ನು Thotilu shastra ಅಂತ ಹೇಳಿ ಕರೀತಾರೆ. ಮತ್ತು ಅಕ್ಕಿ ಎಣ್ಣೆ ಶಾಸ್ತ್ರ ಅಂತ ಅಂದರೆ ಪಾಪು ಬಾಣ್ತನಕ್ಕೆ ಪಾಪುಗೆ ಮತ್ತು ಬಾಣ್ತಿಗೆ ಏನೇನೆಲ್ಲ ಐಟಮ್ ಬೇಕೋ ಅದನ್ನೆಲ್ಲನೂ ಕೂಡ ನಮ್ಮ ಮನೆಯಿಂದ ತೊಗೊಂಡೋಗಿ ನಾವು ಕೊಡ್ತೀವಿ. ಇದನ್ನು ನಾವು ಅಕ್ಕಿ ಎಣ್ಣೆ ಶಾಸ್ತ್ರ ಅಂತ ಹೇಳಿ ಕರಿತೀವಿ. ಮತ್ತು ನಾಮಕರಣಕ್ಕೆ ನಮ್ಮ ಮನೆ ಹೆಣ್ದೇವ್ರು ಏನಿರುತ್ತಲ್ಲ ಆ ಹೆಸ್ರನ್ನ ಪಾಪುಗಿಡ್ತೀವಿ. ಗಂಡು ಪಾಪು ಆದರೆ ಗಂಡು ದೇವ್ರ ಹೆಸ್ರನ್ನ ಪಾಪುಗಿಡ್ತೀವಿ. ಈ ಪಾಪು ಹೆಣ್ಣು ಪಾಪು ಆಗಿರೋದ್ರಿಂದಾಗಿ ಸೋದರದತ್ತೆ ಕೈಯಿಂದ ಹೆಸ್ರು ಕಟ್ಟಿಸ್ತಾರೆ. ಇದನ್ನು ಅರ್ಶುನೇ ಶಾಸ್ತ್ರ ಮಾಡಿದ್ದು, ನಾನು ಈ ಶಾಸ್ತ್ರ ಮಾಡಲಿಲ್ಲ, ಇದನ್ನು ನಾನು ಮಾಡಬಾರ್ದು ಅಂತ ಹೇಳಿಬಿಟ್ಟು. ಈಗ ಪಾಪು ಎತ್ಕೊಂಡಿದ್ದಾರಲ್ಲ ಅವ್ರು ಬಂದು ಪ್ರೀತವರ ಅಜ್ಜಿ. ಪಾಪು ಮಾತ್ರ ತುಂಬ ಕ್ಯೂಟಾಗಿ ಮುದ್ದು ಮುದ್ದಾಗಿದ್ದಾಳೆ. ಎಷ್ಟು ಕ್ಯೂಟಾಗಿದ್ದಾಳೆ ಅಂತ ಅಂದರೆ ತುಂಬ ಕ್ಯೂಟಾಗಿದ್ದಾಳೆ. ಕಲರಾಗಿ ಚೆನ್ನಾಗಿ ಗುಂಡು ಗುಂಡಕ್ಕಿದ್ದಾಳೆ. ನಮ್ಮದು ಸ್ವಲ್ಪ ದೃಷ್ಟಿನೂ ಕೂಡ ಅವತ್ತು ಆಗ್ಬಿಟ್ಟಿದೆ ಅವಳಿಗೆ. ಅವ್ರ ಅಚ್ಚೆ ಕೂಡ ಮಾಡಿ. ಪಾಪುಗೆ ಅಂತ ಹೇಳ್ಬಿಟ್ಟು ಈ ರಿಂಗ್ನ ಪರ್ಚೇಸ್ ಮಾಡಿದ್ದು. ಇದು ನಾನು ಕೊಡಿಸ್ತಿರೋದಲ್ಲ, ಅಮ್ಮಾರು ಕೊಡಿಸ್ತಾ ಇರೋದು ಪಾಪುಗೆ ಅಂತ ಹೇಳ್ಬಿಟ್ಟು. ಅವರು ಗಿಫ್ಟ್ ಮಾಡ್ತಾ ಇರೋದು, ಅಜ್ಜಿ ತಾತ ಅಲ್ವಾ, ಅದರಿಂದ ಅವ್ರು ಗಿಫ್ಟ್ ಮಾಡಿದ್ರು. ನಾವು ಬರ್ಡೇ ಟೈಮ್ಗೆ ಏನಾದರೂ ಕೊಡ್ಸೋಣ ಅಂತ ಹೇಳ್ಬಿಟ್ಟು ಹರ್ಷು ನಾವು ಈಗೇನು ಗಿಫ್ಟ್ ಮಾಡಲಿಲ್ಲ ಅವಳಿಗೆ ಪಾಪುಗೆ ಅಂತ ಹೇಳಿ.
ಈ ವ್ಲಾಗಲ್ಲಿ ಎಲ್ಲರೂ ನನ್ನ ವೀಡಿಯೋನೇ ಮಾತಾಡ್ತಿದ್ರು ವ್ಲಾಗ್ ಬಗ್ಗೆನೇ. ಮತ್ತು ನಮ್ಮ ಅಜ್ಜಿ ಕೈಮಾ ಉಂಡೆ ಎಲ್ಲ ಮಾಡಿದ್ರಲ್ಲ, ಆ ವ್ಲಾಗ್ ಬಗ್ಗೆನೂ ಅವರು ಕೇಳ್ತಾಯಿದ್ರು, ಚೆನ್ನಾಗಿ ಮಾಡಿದ್ದೀರಾ ಅಂತ ನಮ್ಮ ಅಜ್ಜಿಗೆ ಕಾಂಪ್ಲಿಮೆಂಟ್ರಿ ಕೊಡ್ತಾಯಿದ್ರು. ಕವಿತಾ ಆಂಟಿ ಅಂತ ಬಂದಿದ್ದರು, ಅವ್ರು ನನ್ನ ವ್ಲಾಗೆಲ್ಲ ನೋಡ್ತಾರೆ. ಅವ್ರು ಬಂದು ಪ್ರೀತವ್ರು ಸೋದರತ್ತೆ, ಅವ್ರು ನನಗೆ ಕಾಂಪ್ಲಿಮೆಂಟ್ರಿ ಕೊಡ್ತಾಯಿದ್ರು, ಚೆನ್ನಾಗಿ ಬರ್ತಿದೆ ವಿಡಿಯೋ ಅಂತ ಹೇಳ್ಬಿಟ್ಟು. ನಾನು ಕೂಡ ಕೆಲವೊಂದು ರೆಸಿಪಿ ಟ್ರೈ ಮಾಡೋಣ ಅಂತ ಅಂದ್ಕೊಂಡೆ, ಆಗಲೇ ಇಲ್ಲ ಮಾಡಬೇಕು ಅಂತೆಲ್ಲ ಹೇಳ್ತಾಯಿದ್ರು. ಇನ್ನು ನನ್ನ ಮಗಳು ಪಾಪು ಮಲಗಿಸಿದ ತೊಟ್ಲಿಗೆ ಅವಳು ಮಲ್ಕೊಂಡಿದ್ದಾಳೆ. ಅವರ ಅಕ್ಕ ಮತ್ತು ಅಣ್ಣ ಸೇರಿಕೊಂಡು ಅವಳನ್ನ ತೂಗ್ತಾ ಇದ್ದಾರೆ. ಅವಳನ್ನ ಅವಳು ಖುಷಿ ಖುಷಿಯಾಗಿ ಎದ್ದು ಬರಲ್ಲ ಅಂತ ಹೇಳ್ಬಿಟ್ಟು ಅದೇ ತೊಟ್ಲಲ್ಲಿ ಮಲಗಿದ್ಲು. ಇನ್ನು ಎಲ್ಲ ಫಂಕ್ಷನ್ ಮುಗಿಸ್ಕೊಂಡು ನಾವು ಹೊರಟ್ವಿ. ಮಳೆ ಬರೋ ಥರ ಇತ್ತಲ್ಲ, ಬೇಗ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು. ಅಲ್ಲಿಂದ ಪಕ್ಕದೂರಲ್ಲೇ ನಮ್ಮ ರಾಣಿನ ಕೊಟ್ಟಿರೋದು, ನಮ್ಮ ಅತ್ತೆ ಮಗಳನ್ನ. ಅವ್ರ ಮನೆಗೆ ಬಂದು ಸ್ವಲ್ಪ ಟೀ ಕುಡ್ಕೊಂಡು ಎಲ್ಲರೂ ಹೊರಟ್ವಿ, ಸ್ವಲ್ಪ ರಿಲ್ಯಾಕ್ಸ್ ಮಾಡಿಕೊಂಡು. ರಾಣಿಯವ್ರ ಮನೆಯಲ್ಲಿ ಆಚೆಗಡೆ ತುಳಸಿ ಎಲ್ಲನೂ ಹಾಕಿದ್ರು, ತುಂಬ ಗಿಡಗಳೆಲ್ಲನೂ ಹಾಕಿದ್ರು. ಅಲ್ಲಿಂದನೇ ಸ್ವಲ್ಪ ಪರಂಗಿ ಹಣ್ಣು, ತುಳಸಿ ಗಿಡ ಎಲ್ಲನೂ ಕೂಡ ತೊಗೊಂಡು ಬಂದ್ವಿ. ಅದು ನನಗೆ ಯಾಕೋ ಗೊತ್ತಿಲ್ಲ, ನಾನು ವ್ಲಾಗೇ ಮಾಡ್ಕೊಂಡಿಲ್ಲ ಅದನ್ನು. ಗಿಡಗಳನ್ನೆಲ್ಲನೂ ತುಂಬ ಗಿಡಗಳು ಹಾಕಿದ್ರು, ಸೋ ಗಿಡ, ಕನಕಾಂಬರ ಗಿಡ, ಎಷ್ಟೋ ಥರ ಹೂದ ಗಿಡಗಳೆಲ್ಲ ಹಾಕಿದ್ರು. ನಾನು ಅದನ್ನೇನು ವ್ಲಾಗೇ ಮಾಡ್ಕೊಂಡಿಲ್ಲ ನಾನು. ಸರಿ ಅಂದ್ಬಿಟ್ಟು ಇದ್ದಿಷ್ಟದನ್ನ ಹಾಕಿದೆ. ಅಲ್ಲಿಂದ ತೊಗೊಬಂದಿದ್ದ ತುಳಸಿನ ಬೇಗ ನೆಟ್ಬಿಡೋಣ, ಏನೋ ಹಾಳಾಗ್ಬಿಡತ್ತೆ ಅಂತ ಹೇಳಿಬಿಟ್ಟು ನಮ್ಮ ಪಾಟಲ್ಲಿ ಯಾವುದೆಲ್ಲ ಹಾಳಾಗಿದೆ ಅದನ್ನು ನೋಡಿ ತೆಗಿತಾ ಇದ್ದೆ. ಈ ಗಿಡ ಬಂದ್ಬಿಟ್ಟು ತುಂಬಾ ಹಾಳಾಗ್ಬಿಟ್ಟಿದೆ. ನಾನು ಎಷ್ಟು ಕಟ್ ಮಾಡಿದ್ರು ಇದು ಯಾಕೋ ಸರಿ ಬರ್ತಾ ಇಲ್ಲ. ಅದಕ್ಕೋಸ್ಕರ ಇದನ್ನು ತೆಗ್ದುಬಿಡೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದೆ. ಆದರೆ ಯಾಕೋ ಬೇರು ಸಮೇತ ಬರ್ತಾ ಇರಲಿಲ್ಲ ಇದು. ಅದಕ್ಕೋಸ್ಕರ ಸ್ವಲ್ಪ ಮುರಿದ್ಬಿಟ್ಟೆ. ಆಮೇಲೆ ನೆಕ್ಸ್ಟು ರೀಪಾಟಿಂಗ್ ಮಾಡ್ಕೊಳ್ಳೋಣ ಫ್ರೀ ಇದ್ದಾಗ. ಈಗ ಗಿಡ ಒಣಗೋಗ್ಬಿಡುತ್ತಲ್ಲ ತುಳಸಿ ಗಿಡ, ಹಾಗೇ ಅದನ್ನು ನೆಟ್ಬಿಡೋಣ ಅಂತ ಹೇಳಿಬಿಟ್ಟು ಈ ಗಿಡನ ಮುರಿದ್ಬಿಟ್ಟೆ. ತುಂಬ ಹಾಳಾಗ್ಬಿಟ್ಟಿತ್ತು ಆ ಗಿಡ. ಇಷ್ಟಪಟ್ಟೆ ತಂದಿದ್ದು, ಅದು ಚೆನ್ನಾಗಿ ಬರ್ತಿತ್ತು ಸ್ಟಾರ್ಟಿಂಗು, ಅದು ಯಾಕೋ ಆಮೇಲೆ ಸರಿ ಬರಲಿಲ್ಲ. ಅದಕ್ಕೋಸ್ಕರ ಅದನ್ನು ತೆಗ್ದುಬಿಟ್ಟು ಇವಾಗ ಇದನ್ನು ಮಾಡ್ತಾಯಿದ್ದೀನಿ.
ಏ ಅಪ್ಪುನು,
ಪರಂಗಿ ಹಣ್ಣು ಪಾಪುಗೆ ಅಂತ ಹೇಳಿಬಿಟ್ಟು ಅಲ್ಲಿಂದನೇ ತೊಗೊಂಬಂದಿದ್ದೆ, ತಿನ್ಸೋಣ ಅವಳಿಗೆ ಅಂತ ಹೇಳಿಬಿಟ್ಟು. ಮತ್ತು ತುಳಸಿನ ಒಂದು 4-5 ತಂದಿದ್ದೆ. ನನಗೆ ಗುರುವಾರ ಪೂಜೆಗೆ ತುಳಸಿ ಬೇಕಿತ್ತು. ಮೊದಲಿದ್ದಿದ್ದ ಗಿಡನ ಕಿತ್ತಾಕ್ಬಿಟ್ಟಿದ್ದಾರೆ, ಇವಾಗ ಗಿಡಗಳೇ ಇಲ್ಲ. ಅದಕ್ಕೋಸ್ಕರ ನಾನು ಇದನ್ನು ತೊಗೊಬಂದು ನೆಟ್ಟೆ. ಈಗ ತುಂಬ ಲೇಟ್ ಮಾಡಿದ್ರೆ ಬಾಡೋಗ್ಬಿಡುತ್ತೆ ಎಲ್ಲ ಗಿಡ, ಅದಕ್ಕೋಸ್ಕರನೇ ಈಗ ನೆಟ್ಬಿಡೋಣ, ಆಮೇಲೆ ಬೇಕಾದ್ರೆ ಮತ್ತೆ ರೀಪಾಟಿಂಗ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಅದೇ ಪಾಟ್ಗೆ ಸ್ವಲ್ಪ ಮಣ್ಣೆಲ್ಲನೂ ಕದಲಿಸಿ ನೆಟ್ಟಿದ್ದೀನಿ. ಇವಾಗ ನಾನು ಆ ನೆಡೋ ಟೈಮಲ್ಲಿ ನನ್ನ ಮಗಳಿಗೂ ನಾನು ಟ್ರೈಪೋಡ್ ಹಾಕಿ ಮೊಬೈಲ್ ಇಟ್ಟಿದ್ದೆ. ಅವಳು ಅದನ್ನ ಎತ್ಕೊಂಡು ಇಡೀ ನಮ್ಮ ಬಿಲ್ಡಿಂಗ್ನೇ ತೋರಿಸ್ತಾ ಇದ್ದಾಳೆ. ಅವಳು ಹೀಗೆ ಮಾಡ್ತಾಳೆ ಯಾವಾಗ್ಲೂ. ನಾನು ವ್ಲಾಗ್ ಮಾಡಬೇಕಾದ್ರೆ ನಾನು ಟ್ರೈಪೋಡಾಗಿ ಇಟ್ಟಿದ್ದೆ, ಅದನ್ನ ಎತ್ಕೊಂಡು ಓಡೋಗ್ಬಿಡೋದು, ಈ ಥರದ್ದೆಲ್ಲ ಕೆಲಸಗಳನ್ನು ತುಂಬ ಮಾಡ್ತಾಳೆ.
ಏ ಅಪ್ಪ ಕೊಡು ಈ ಕಡೆ, ಮನು ಈ ಕಡೆ.
ಮಕ್ಳುಗಳು ನಾವೇನು ಮಾಡ್ತೀವಿ ಅದನ್ನು ಮಾಡ್ತಾರೆ ಅಂತ ಪ್ರೂವ್ ಮಾಡಿ ತೋರಿಸ್ತಿದ್ದಾಳೆ.
ನನ್ನ ಮಗಳೇ ನನಗೆ ವಿಡಿಯೋಗ್ರಾಫರು ನೋಡಿ. ಹಾಂ, ಎತ್ಕೊಂಡು ಹೋಗ್ತಿದ್ದಾಳೆ.
ಹಾಂ, ಎಲ್ಲ ತೋರಿಸ್ಬಿಡಪ್ಪ. ಈ ಗಿಡ ನೋಡ್ಕೊಳ್ಳಿ. ಹಾಂ, ಆಯ್ತು, ಈ ಗಿಡ ತೋರಿಸಿದಾಯ್ತು. ಈ ಗಿಡ ನೋಡ್ಕೊಳ್ಳಿ. ಹಾಂ ಹಾಂ, ಇದು ನಮ್ಮ ಮೆಟ್ಲು. ನಾನೇ ಕೂತ್ಕೋತೀನಿ, ಇಲ್ಲಿ ಕೂತ್ಕೋ ಬಂದು.
ಹೀಗೆ ಪ್ರತಿ ಸಲ ನಾನು ಕ್ಯಾಮ್ರಾ ತೊಗೊಂಡಾಗ, ನಾನು ಟ್ರೈಪೋಡ್ಗೆ ಹಾಕಿದಾಗ ಅವಳು ಎಷ್ಟೋ ಸಲ ಇದೇ ಕೆಲಸಗಳನ್ನ ಮಾಡಿದ್ದಾಳೆ.
ಹೋಗ ಕೂತ್ಕೋ.
ಆದರೆ ನಾನು ಅದನ್ನೇನು ಹಾಕಿರಲಿಲ್ಲ, ಈ ಸಲ ಹಾಕ್ತಿದ್ದೀನಿ ಅಷ್ಟೇ. ಮಕ್ಳುಗಳ ಹಾಗೆ ನಾವೇನು ಮಾಡ್ತೀವಿ ಅದನ್ನು ನೋಡಿ ಅವರು ಕೂಡ ಎನಾಕ್ಟ್ ಮಾಡ್ತಾರೆ ಅನ್ನೋದಕ್ಕೆ ಇದೇ ಒಂದು ಉದಾಹರಣೆ ಅನಿಸುತ್ತೆ. ನಾನು ಅದನ್ನು ಇಟ್ಕೊಂಡು ಓಡಾಡ್ತೀನಲ್ಲ, ಮಾತಾಡ್ತೀನಲ್ಲ, ಎತ್ತಿಟ್ಕೊತಿರ್ತೀನಲ್ಲ, ಅದನ್ನು ನೋಡಿ ಅವಳು ಮಾಡ್ತಿದ್ದಾಳೆ. ಈಗ ನಾನು ಗಿಡಕ್ಕೆ ತುಳಸಿ ನೆಟ್ಟಾದ ನಂತರ ಹೋಗಿ ಒಂದು ಚೊಂಬು ನೀರು ಇದು ಬಂದೆ. ಅವಳು ಅದನ್ನು ನೋಡಿ ಅವಳು ಕೂಡ ನನ್ನ ಹತ್ರ ಒಂದು ಚೊಂಬು ನೀರು ಇಸ್ಕೊಂಡೋಗಿ ಈಗ ಗಿಡಕ್ಕೆ ಹಾಕ್ತಿದ್ದಾಳೆ. ಬಟ್ ಅವಳು ತುಳಸಿ ಗಿಡಕ್ಕೆ ಹಾಕ್ತಿಲ್ಲ, ಪಕ್ಕದಲ್ಲಿರೋ ಗಿಡಕ್ಕೆ ಹಾಕ್ತಾ ಇದ್ದಾಳೆ ಅವಳು. ನಾವೇನು ಮಾಡ್ತೀವಿ ಅದನ್ನು ಅವರು ಮಾಡ್ತಾರೆ. ಅದಕ್ಕೆ ನಾವು ಒಳ್ಳೆಯದೇ ಮಾತಾಡಬೇಕು, ಒಳ್ಳೊಳ್ಳೆ ಕೆಲಸನೇ ಮಾಡಬೇಕು ಅನ್ನೋದಕ್ಕೆ ಇದೇ ಎಕ್ಸಾಂಪಲ್ ಅನಿಸುತ್ತೆ.
ಸಾಕು ಬಿಡು. biggboss ನೋಡೋಕ್ಕೋಸ್ಕರ ಬೇಗ ಬೇಗ ಮನೆ ಕೆಲಸ ಎಲ್ಲ ಮಾಡ್ತಿದ್ದೀನಿ, ಕಸ ಗುಡಿಸ್ತಾ ಇದ್ದೀನಿ. ಆಲ್ರೆಡಿ ಬೇಗ ಆಗುತ್ತೆ. ನನ್ನ ಮಗಳನ್ನ ಮಲಗಿಸ್ಬಿಟ್ಟೆ. ಅವಳು ಮಲ್ಕೊಳ್ಳೋದು ಲೇಟ್ ಮಾಡಿಬಿಟ್ಲು. ಅವಳು ಮಲ್ಕೊಂಬಿಟ್ಟಿದ್ರೆ ನನಗೆ ಬೇಗ ಆಗ್ಬಿಡೋದು. biggboss ನೋಡಬೇಕು, 6 ಗಂಟೆಗೆ ಶೋ ಸ್ಟಾರ್ಟ್ ಆಗುತ್ತಲ್ಲ. biggboss ಫ್ಯಾನ್ ನಾನು. ಯಾರ್ಯಾರು biggboss ಫ್ಯಾನ್ ಇದ್ದೀರಾ ಕಮೆಂಟ್ ಮಾಡಿ, ಓಕೆನಾ? ಮಿಸ್ ಮಾಡ್ದೇನೆ. ನಾನು ಕೂಡ biggboss fan, biggboss ನೋಡಬೇಕು, ಶೋನ ಮಿಸ್ ಮಾಡಬಾರ್ದು ಅಂತೇಳಿ ಆಲ್ರೆಡಿ ಹಾಕ್ಬಿಟ್ಟಿದ್ದೀನಿ. ಜಿಯೋ ಹಾಟ್ಸ್ಟಾರಲ್ಲಿ ಬರುತ್ತೆ, ಅದಕ್ಕೆ ಜಿಯೋ ಹಾಟ್ಸ್ಟಾರಲ್ಲಿ ಲೈವ್ ಹಾಕಿದ್ದೀನಿ. ನಮ್ಮ ಮನೇಲಿ TV ಇಲ್ಲ, ಸೊ ಅದಕ್ಕೆ ನಾನು ಯಾವಾಗಲೂ ಮೊಬೈಲಲ್ಲೇ ನೋಡ್ಕೊತೀನಿ. ಆಮೇಲೆ ಮನೆಯಲ್ಲೆಲ್ಲ ಹೋದಾಗ ಟಿವಿಲಲ್ಲಿ ನೋಡ್ಕೊತೀನಿ. ಜಿಯೋ ಹಾಟ್ಸ್ಟಾರಲ್ಲಿ ಲೈವ್ ಹಾಕಿದ್ದೀನಿ. ಸೊ ನಾನು ಇನ್ನೂ ಅದೆಲ್ಲ ಎತ್ತಿಕ್ಬಿಟ್ಟು ಇಲ್ಲಿ ನೋಡಿ, ನಾವು ಹೊರಗಡೆ ಹೋಗಿದ್ವಲ್ಲ, ಇದೆಲ್ಲ ಬಟ್ಟೆ ಎಲ್ಲ ಹಾಗೆ ಹಾಕಿದ್ದೀನಿ. ನನ್ನ ಮಗಳು ಮಲಗಿಸೋದೇ ಇಷ್ಟೊತ್ತಾಯಿತು. ಅದರಿಂದಾಗಿ ಇದನ್ನೆಲ್ಲನೂ ಬೇಗ ಬೇಗ ಕೆಲಸ ಮಾಡ್ಕೊಂಬಿಡ್ತೀನಿ ಸ್ಟಾರ್ಟ್ ಮಾಡೋಷ್ಟರಲ್ಲಿ ಅಂತ ಹೇಳ್ಬಿಟ್ಟು ಅದನ್ನ ಹಾಕಿಟ್ಬಿಟ್ಟಿದ್ದೀನಿ. ಈಗ ಕೆಲಸ ಮಾಡ್ಕೊಂಬಿಡ್ತೀನಿ ಬೇಗ ಬೇಗ. ಆಮೇಲೆ ಮತ್ತೆ ನಾನು ನಿಮ್ಗೆ ಸಿಗ್ತೀನಿ, ಓಕೆನಾ?
biggboss ಶೋ ರೀಸ್ಟಾರ್ಟ್ ಆಗ್ತಿದೆ ಅಂತ ಗೊತ್ತಾದಾಗಲೇ ನಾನು ವೆಯ್ಟ್ ಮಾಡ್ತಿದ್ದೆ, ಯಾವಾಗ ಅಂತ ಹೇಳ್ಬಿಟ್ಟು ಡೇಟ್ ಕಾಯ್ತಾ ಇದ್ದೆ. ಡೇಟ್ ಅನೌನ್ಸ್ ಆದಾಗ ಇನ್ನೂ 1 ಮಂತ್ ವೆಯ್ಟ್ ಮಾಡಬೇಕಾ ಅಂತ ಹೇಳಿ ಅಂದ್ಕೊತಾ ಇದ್ದೆ ನಾನು. ಕೊನೆಗೂ ಆ ದಿನ ಬಂದೇ ಬಿಡ್ತು. ಸೊ ಅದರಿಂದಾಗಿ ಇವತ್ತು ನಾನು ಮೊಬೈಲಲ್ಲಿ ಆಲ್ರೆಡಿ ನಾನು ಆನ್ ಮಾಡಿ ಇಟ್ಕೊಂಡು ಎಲ್ಲ ಕೆಲಸನೂ ಮಾಡ್ಕೊತಾ ಇದ್ದೆ. ಕಸ ಗುಡಿಸಿ ಲೈಟ್ ಆನ್ ಮಾಡಿಬಿಟ್ರೆ ಬೇಕಾದ್ರೆ ಎಲ್ಲ ಸಣ್ಣ ಪುಟ್ಟದೆಲ್ಲ ಆಮೇಲೆ ಎತ್ತಿಟ್ಕೊಬೋದು ಅಂತ ಹೇಳಿಬಿಟ್ಟು ಕಸ ಎಲ್ಲ ಗುಡಿಸ್ಬಿಟ್ಟಿದ್ದೆ ಫಸ್ಟೇ. ಲೈಟ್ಸ್ ಆನ್ ಮಾಡಿದೆ, ಇನ್ನು ಮುಸ್ಸಂಜೆ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಈಗ ಎಲ್ಲನೂ ಎತ್ತಿಟ್ಕೊತಾ ಇದ್ದೀನಿ ನಾನು. ನನ್ನ ಮಗಳು ಇರೋ ಬರೋ ಡ್ರಾಯರಲ್ಲಿರೋ ಚಾರ್ಜರು, ಲ್ಯಾಪ್ಟಾಪ್ ಚಾರ್ಜರು ಮತ್ತು ವೈರ್ಸ್ಗಳು ಎಲ್ಲ ತೆಗೆದು ಕೆಳಗಡೆ ಹಂಡಾಕ್ಬಿಡ್ತಾಳೆ. ಮತ್ತು ಡ್ರೆಸ್ಸಿಂಗ್ ಟೇಬಲ್ ಹತ್ರ ಇರುವಂತಹ ಪರ್ಫ್ಯೂಮ್ಸು, ನೈಲ್ ಪಾಲಿಶು, ಐಲೈನರು ಇದೆಲ್ಲ ತೊಗೊಬಂದು ಕುತ್ಕೊಳ್ಳೋದು, ಹಾಕ್ಕೊಡು ಅಂತ ಕೇಳೋದು, ಈ ಥರ ಮಾಡಿ ಮನೆ ತುಂಬ ಎಲ್ಲ ಅಂಡಿಟ್ಟಿರ್ತಾಳೆ. ಅದನ್ನೆಲ್ಲ ಎತ್ತಿಕ್ಕೋದೆ ನನ್ನ ಕೆಲಸ ಆಗಿರುತ್ತೆ ಅವಳು ಮಲಗಿದಾಗ. ಅವಳನ್ನ ಮಲಗಿಸ್ಬಿಟ್ಟು ಇದನ್ನೆಲ್ಲನೂ ಮಾಡ್ಕೊತಾ ಇದ್ದೀನಿ. ನಾನು ಪ್ರತಿ ಸೀಸನಲ್ಲೂ ನೋಡ್ತೀನಿ, ಮಿಸ್ ಮಾಡ್ದೇ. ಅದರಲ್ಲಂತೂ ನನಗೆ ಕಿಚ್ಚ ಸುದೀಪ್ ಸರ್ ಬರುವಂತಹ ವೀಕೆಂಡ್ಸ್ ಅಂತೂ ಮಿಸ್ ಮಾಡೋಕ್ಕೆ ಆಗಲ್ಲ. ಅವ್ರನ್ನ ನೋಡೋದೇ ಒಂಥರ ನನಗೆ ಇಷ್ಟ ತುಂಬಾ. ಅದರಿಂದಾಗಿ ಅದು ಅವರಿದ್ದಾರೆ, ಅವರು ಈ ಶೋನ ನಡೆಸ್ಕೊಡ್ತಾರೆ ಅಂತ ಅನ್ನೋ ಉದ್ದೇಶಕ್ಕೋಸ್ಕರನೇ ನಾನು ಜಾಸ್ತಿ ಈ ಶೋನ ನೋಡ್ತೀನಿ ನಾನು. ಆಮೇಲೆ ಇನ್ನೂ ಒಂದೇನು ಅಂತ ಅಂದರೆ, ನಾನು ಇದನ್ನು ಎಂಟರ್ಟೈನ್ಮೆಂಟಾಗಿ ತೊಗೊತೀನಿ ಹೊರ್ತು ಜಾಸ್ತಿ ಏನು ತೀರಾ ಹಚ್ಕೊಳಕ್ಕೆ ಹೋಗಲ್ಲ. ಬಟ್ ಎಂಟರ್ಟೈನ್ಮೆಂಟಾಗಿ ಇದನ್ನಂತೂ ಮಿಸ್ ಮಾಡದೆ ನೋಡ್ತೀನಿ ನಾನು ಯಾವಾಗ್ಲೂ. ನನಗೆ ಈ ಸೀಸನಲ್ಲಿ ಬಂದವರು ನೆಕ್ಸ್ಟ್ ಸೀಸನ್ನಿಗೆ ಬರೋ ಅಷ್ಟರಲ್ಲಿ ಯಾರು ಬಂದಿದ್ದರು ಅನ್ನೋದೇ ನಂಗೆ ನೆನಪಿರಲ್ಲ, ಮರ್ತೋಗ್ಬಿಟ್ಟಿರುತ್ತೆ. ಜಸ್ಟು ಆ ಟೈಮ್ಗೆ ಎಂಜಾಯ್ ಮಾಡಿರ್ತೀನಲ್ಲ, ಅದರಿಂದಾಗಿ ಅಷ್ಟೇ. ತುಂಬ ಏನು ಇವರಿದ್ದರು ಅವರಿದ್ದರು ಅಲ್ವಾ ಅಂತ ಎಲ್ಲ ಜಾಸ್ತಿ ಏನು ನೆನಪೇ ಇರಲ್ಲ ನನಗದೆಲ್ಲನೂ. ಓನ್ಲಿ ಎಂಜಾಯ್ ಮಾಡಿಕೊಂಡು ನೋಡ್ತೀನಿ, ಚೆನ್ನಾಗಿರುತ್ತೆ. ಒಂದು ಒಳ್ಳೆ ರಿಯಾಲಿಟಿ ಶೋ ಅಂತ ನನಗನ್ಸುತ್ತೆ ಇದು. ಅದರಿಂದಾಗ ಅದನ್ನಂತೂ ಮಿಸ್ ಮಾಡಲ್ಲ. ಇನ್ಮೇಲೆ ನನ್ನ ಕೆಲಸ ಎಲ್ಲ ಇದೇ ಆಗಿರುತ್ತೆ, ನೋಡಿಕೊಂಡು biggboss ನೋಡಿಕೊಂಡೆ ಎಲ್ಲ ಕೆಲಸಗಳನ್ನೂ ಮಾಡೋದಾಗಿರುತ್ತೆ ನಂದಂತೂ. ಒಂದು ಎಪಿಸೋಡ್ ಮಿಸ್ ಆದರೂ ಕೂಡ ಮತ್ತೆ ರೀ ಕ್ಯಾಪ್ ನೋಡೇ ನೋಡ್ತೀನಿ.
ಉಪ್ಸಾರು ಮಾಡೋಣ ಅಂತ, ಹೀರೆಕಾಯಿ ಉಪ್ಸಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು 2 ಸ್ಪೂನಷ್ಟು ಬೇಳೆ ಹಾಕ್ಕೊಂಡು ಫಸ್ಟ್ ಕೂಗಿಸ್ಕೊಂಡ್ಬಿಡ್ತೀನಿ. ಹೀರೆಕಾಯಿ ಉಪ್ಸಾರಿಗೆ ಬೇಳೆ ಚೆನ್ನಾಗಿ ಬೆಂದಿರಬೇಕು, ಅದಕ್ಕೋಸ್ಕರ ಬೇಳೆ ಹಾಕಿ ಕೂಗಿಸ್ಕೊತೀನಿ. ಮತ್ತು ಸ್ವಲ್ಪ ಎಣ್ಣೆ ಹಾಕ್ಕೊಬೇಕು, ಸ್ವಲ್ಪ ಸಾಕು, ಇಷ್ಟು ಹಾಕೊಂಡು ಒಂದು ನಿಮಿಷ ಹಾಕ್ಕೊಂಡ್ರೆ ಸಾಕು. ಹೀರೆಕಾಯಿ ಹಾಕೊಳ್ಳೋಣ. ಹೀರೆಕಾಯಿ ಬೇಕು, ಕಾಯಿ ತುರಿ ಬೇಕು. ನಾನು ಏನು ಯೂಸೇ ಮಾಡಿಲ್ಲ ಇವತ್ತು. ಬೇಕು. ಕೈ ಹಚ್ಕೊಬೇಕು.
ತರಕಾರಿ ಎಲ್ಲ ಖಾಲಿಯಾಗಿತ್ತು ಅಂತ ಹೇಳ್ಬಿಟ್ಟು ಈಗ ಮೊನ್ನೆ ಮಾರ್ಕೆಟಿಂದ ತರಕಾರಿಗಳೆಲ್ಲ ತರಿಸಿದ್ದೆ. ಆಗ ಹೀರೆಕಾಯಿ ಸ್ವಲ್ಪ ಜಾಸ್ತಿ ತರಿಸಿದ್ದೆ. ಹೀರೆಕಾಯಿ ಉಪ್ಸಾರು ಮತ್ತು ಸಾಗುಗೆ ಎಲ್ಲದಕ್ಕೂ ಮಾಡ್ಬೋದು ಅಂತ ಹೇಳಿಬಿಟ್ಟು ಅದಕ್ಕೋಸ್ಕರ ಇವತ್ತು ಹೀರೆಕಾಯಿ ಬೇಳೆ ಹಾಕಿ ಉಪ್ಸಾರು ಮಾಡೋಣ. ತುಂಬ ದಿನ ಆಯಿತು ಒಂದು ಸ್ವಲ್ಪ ಉಪ್ಸಾರು ಮಾಡಿ, ನಾನು ಖಾರನೂ ಕೂಡ ಮಾಡಿರಲಿಲ್ಲ. ಫ್ರೆಶ್ಶಾಗಿ ಖಾರ ರೆಡಿ ಮಾಡಿಕೊಂಡು ಉಪ್ಸಾರು ಮಾಡೋಣ ಅಂತ ಹೇಳಿಬಿಟ್ಟು, ಖಾರ ಇದ್ದರೆ ನನಗೆ ಅಡುಗೆ ಮಾಡೋದಕ್ಕೆ ಬೇಜಾರಾಗಲ್ಲ, ಅದಕ್ಕೋಸ್ಕರ ಅದನ್ನ ಇವತ್ತು ಮಾಡೋಣ ಅಂತ ಹೇಳಿಬಿಟ್ಟು ಮಧ್ಯಾಹ್ನ ನಾನ್ ವೆಜ್ ಎಲ್ಲ ತಿಂದಿದ್ವಲ್ಲ, ಅದಕ್ಕೆ ಇವತ್ತು ಉಪ್ಸಾರು ಮಾಡ್ತಾಯಿದ್ದೀನಿ.
ಇವತ್ತು ಫಂಕ್ಷನ್ಗೆ ಹೋಗಿದ್ವಲ್ಲ, ನಾವು ನಾನ್ ವೆಜ್ ಎಲ್ಲ ತಿನ್ಕೊಂಬಂದಿದ್ದೀವಿ. ಕಿರು ಬರೋಕ್ಕಾಗಲಿಲ್ಲ ಅವ್ರಿಗೆ. ಇವತ್ತು ಸಂಡೇ ಆ್ಯಕ್ಚುಲಿ, ಆದರೂ ಶೋರೂಮ್ ಓಪನ್ ಇದೆ. ಸ್ವಲ್ಪ ಕೆಲಸ ಎಲ್ಲ ಜಾಸ್ತಿ ಇದೆ ಅವ್ರಿಗೆ. ಈಗ ಹಬ್ಬ ಬರ್ತಾ ಇರೋದ್ರಿಂದ ಹತ್ತಿರದಲ್ಲಿ ಸ್ವಲ್ಪ ಕೆಲಸಗಳೆಲ್ಲ ಜಾಸ್ತಿ ಇರುತ್ತೆ ಅವ್ರಿಗೆ. ಫ್ರೀ ಇರಲ್ಲ ಅವರು. ಅದರಿಂದಾಗಿ ಅವ್ರು ಬೆಳಗ್ಗೆ ಬಿಟ್ಕೊಟ್ಟು ಹೋದರು ನನ್ನ ಅಷ್ಟೇ. ಮಧ್ಯಾಹ್ನ ಊಟದ ಟೈಮಿಗೆ ಬರ್ತೀನಿ ಅಂತ, ಆದರೆ ಊಟಕ್ಕೆ ಬರೋಕ್ಕಾಗಲಿಲ್ಲ ಅವ್ರಿಗೆ.
ಈಗ ಅದಕ್ಕೆ ಅವ್ರಿಗೆ ಊಟಕ್ಕೆ ಮಧ್ಯಾಹ್ನ ಏನೋ ತಿಂದ್ವಿ ಅಂತ ಹೇಳಿದ್ರು, ನಾ ಬರೋಷ್ಟರಲ್ಲೇ 4:30 ಆಗೋಗಿತ್ತಲ್ಲ, ಅದಕ್ಕೆ ಏನೋ ತಿಂದ್ವಿ ಅಂತ ಹೇಳಿದ್ರು. ಅವ್ರು ಬರೋಷ್ಟರಲ್ಲಿ ಹೀರೆಕಾಯಿ ಉಪ್ಸಾರು ಅವ್ರಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಇದು. ಅದರಲ್ಲಿ ಹಾಲ್ಬಿಟ್ಟು ಮಾಡಿದ್ರೆ ತುಂಬ ಇಷ್ಟ ಆಗುತ್ತೆ ಅವ್ರಿಗೆ. ಬಟ್ ನಾನು ಹಾಲ್ಬಿಟ್ಟು ಮಾಡೋದಕ್ಕೆ ನನ್ನ ಹತ್ರ ಅವರೆಕಾಳಿಲ್ಲ. ನನ್ನ ಫ್ರೆಂಡ್ ಒಬ್ರು ಸಾರಿ ಅವ್ರಿಗೆ, ಈ ವಿಡಿಯೋ ಮೂಲಕ ನನ್ನ ಫ್ರೆಂಡ್ಗೆ ತುಂಬ ತುಂಬ ಸಾರಿ ಕೇಳ್ತೀನಿ. I am really so sorry Lavanya ಅವರೇ. ಲಾವಣ್ಯ ಅವ್ರಿಗೆ ನಾನು ಸಾರಿ ಕೇಳಬೇಕು. ಅವ್ರು ನನಗೆ ಅವರೆಕಾಳ್ದೊಂದು ಸಾಂಬಾರು ಹೇಳಿದ್ದಾರೆ. ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ರು, ನಿಮ್ಮ ಯೂಟ್ಯೂಬ್ ರೆಸಿಪಿನಲ್ಲಿ ತೋರಿಸಿ ಅವರೆಕಾಳು ಸಾಂಬಾರು, ನನಗದು ಬರ್ತಾ ಇಲ್ಲ ಅಂತೇಳಿ. ಸಾರಿ ಲಾವಣ್ಯ, ನನ್ನ ಹತ್ರ ಅವರೆಕಾಳು ಖಾಲಿ ಆಗಿಬಿಟ್ಟಿದೆ, ಊರ್ಗೋದಾಗ ತೊಗೊಂಬರ್ಬೇಕು ಅಂತ ಅಂದ್ಕೊಂಡೆ, ಮರ್ತ್ಕೊಂಬಂದೆ. ಅದಕ್ಕೆ ಸಾರಿ. ನನಗೆ ಈ ವ್ಲಾಗಲ್ಲಿ ನಾನು ಅವರೆಕಾಳು ರೆಸಿಪಿ ತೋರಿಸ್ತಿಲ್ಲ. ಬಟ್ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಇಲ್ಲೇ ರಾಮನಗರದಲ್ಲಾದರೂ ಅವರೆಕಾಳು ತರಿಸಿ ನಿಮಗೋಸ್ಕರ ಅವರೆಕಾಳು ಸಾಂಬಾರು ರೆಸಿಪಿನ ಮಾಡಿ ತೋರಿಸ್ತೀನಿ. ಅವ್ರು ಕೇಳಿ ಆಲ್ಮೋಸ್ಟ್ 15 ಡೇಸ್ ಆಯಿತು ನನಗೆ. ನಾನು ನಿಮ್ಮ ಮೆಸೇಜ್ ಅಪ್ಡೇಟ್ ಮಾಡಿರ್ತೀನಿ ಅಥವಾ ಹಾಕಿರ್ತೀನಿ ಸೈಡಲ್ಲಿ ನೋಡಿ. ಅವ್ರು ನಿಮ್ಮ ಅವರೆಕಾಳು ಸಾಂಬಾರು ತುಂಬ ಚೆನ್ನಾಗಿ ಮಾಡ್ತೀರ ರಂಜು, ಅದನ್ನು ತೋರಿಸ್ಕೊಡಿ, ಆ ಅವರೆಕಾಳು ಸಾಂಬಾರು ರೆಸಿಪಿ ತೋರಿಸಿ ಅಂತ ಹೇಳಿ ಪಾಪ ಮೆಸೇಜ್ ಮಾಡಿದರು. I am sorry Lavanya, ಖಂಡಿತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. I am really sorry Lavanya, sorry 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 sorry. ಇದು ಅವ್ರಿಗೋಸ್ಕರ ನೆಕ್ಸ್ಟ್ ನಾನು ಅದನ್ನು ಮಾಡಿ ತೋರಿಸ್ತೀನಿ. ಇವಾಗ ಅವ್ರಿಗೆ ಅಂತ ಹೇಳ್ಬಿಟ್ಟು ಅದಕ್ಕೆ ಉಪ್ಸಾರು ಮಾಡಿದ್ರೆ ಬಂದ ತಕ್ಷಣ ಊಟ ಮಾಡಿದ್ರೆ ಅವ್ರಿಗೆ ಖುಷಿ ಆಗುತ್ತೆ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಹಾಗೆ biggboss ಕೂಡ ನೋಡ್ತಾ ಇದ್ದೀನಿ. ಬಿಗ್ ಬಾಸ್ನೂ ನೋಡ್ಕೊಂಡು ನೋಡ್ಕೊಂಡು ಮಾಡ್ತಾಯಿದ್ದೀನಿ ನಾನು. ಇನ್ನು ನನ್ನ ಕೆಲಸ ಹೀಗೆ ಹೇಗಿರುತ್ತೆ, ಅಡುಗೆ ಮಾಡಿದ್ರೆ biggboss ನೋಡ್ಕೊಂಡೇ ಮಾಡ್ತಾಯಿರ್ತೀನಿ. ಒಂದೇನೋ ಕೆಲಸ ಮಾಡ್ತಾಯಿದ್ರೆ biggboss ಹಾಕ್ಕೊಂಡು ನೋಡ್ಕೊಂಡೇ ಮಾಡ್ತಾಯಿರ್ತೀನಿ ನಾನು. ನನಗೂ ಸ್ವಲ್ಪ ಬಿಗ್ ಬಾಸ್ಗೂ ಏನೋ ಒಂದು ನಂಟಿದೆ ಅಂತ ಅನಿಸುತ್ತೆ. ನಿಮ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ನನಗೆ ಏನು ನಂಟು ಅಂತ ಹೇಳ್ಬಿಟ್ಟು. ನಿಮ್ಗೆಲ್ಲರಿಗೂ ಕೂಡ ನಾನೊಂದು ವಿಷಯ ಹೇಳೋದು ಇದೆ ಕೂಡ, ಅದನ್ನು ಕೂಡ ಆದಷ್ಟು ಬೇಗ ನೆಕ್ಸ್ಟ್ ವೀಡಿಯೋದನ್ನು ಶೇರ್ ಮಾಡ್ಕೊತೀನಿ. ಈಗ ಸದ್ಯಕ್ಕೆ ಅದನ್ನು ಹೇಳಲ್ಲ, ನೆಕ್ಸ್ಟ್ ಏನಂತ ಹೇಳ್ತೀನಿ ಅದನ್ನು ಎಲ್ಲನೂ. ಅದಕ್ಕೆ ಈಗ ಸಾಂಬಾರು ಮಾಡಿಬಿಡ್ತೀನಿ ಅವ್ರಿಗೆ. ಈಗ ಸ್ವಲ್ಪ ಭಾನುವಾರ ಆದ್ರೂ ಶೋರೂಮ್ ಓಪನ್ ಮಾಡಿದ್ದಾರೆ, ಬೇಗ ಬರ್ತಾರೆ ಅಂತ ಅಂದ್ಕೊಂಡೆ. ಆಗಲೇ ಟೈಮು ಆಗ್ತಿದೆ, 7:30 ಆಗ್ತಿದೆ, ಅವ್ರು ಇನ್ನೂ ಬಂದಿಲ್ಲ. ಅವ್ರು 9 o'clockಗೆ ಬರ್ತಾರೆ ಅಂತ ಅನಿಸುತ್ತೆ. ಇವತ್ತು ಕೂಡ ನಾರ್ಮಲಾಗಿ ಆಗೋಯ್ತು ಅವ್ರಿಗೆ ಭಾನುವಾರ ಆದ್ರೂ. ಈಗ ದಸರಾ ಹಬ್ಬ ಇದೆ ಅಲ್ವಾ, ಆಯುಧ ಪೂಜೆ ಹಬ್ಬದ ಟೈಮ್ಗಳಲ್ಲಿ ಸ್ವಲ್ಪ ಕೆಲವು ಬ್ಯುಸಿ ಇರ್ತಾರೆ. ದೀಪಾವಳಿ ಹಬ್ಬದಲ್ಲೆಲ್ಲ ಸ್ವಲ್ಪ ಬ್ಯುಸಿ.
ಉಪ್ಸಾರಿಗೆ ಮೇಯ್ನಾಗಿ ಬೇಕಾಗಿರೋದೇ ಉಪ್ಸಾರು ಖಾರ ಅಂತ ಹೇಳಿಬಿಟ್ಟು. ನಮ್ಮ ಕಡೆ ಇದನ್ನು ಒಣಮೆಣ್ಸಿನ್ಕಾಯಿಂದ ಮಾಡ್ತಾರೆ, ಕೆಲವು ಕಡೆ ಇದನ್ನು ಗೊಟ್ಟು ಖಾರ ಅಂತೇಳಿ ಕರೀತಾರೆ. ಈ ಒಣಮೆಣ್ಸಿನ್ಕಾಯಿ ಖಾರಕ್ಕೆ ಒಂದು 20 ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ.
ಬೇಕು, ಸೊ ಅದಕ್ಕೋಸ್ಕರ ಬೆಳ್ಳುಳ್ಳಿ ಬಿಡಿಸ್ಕೊತಾ ಇದ್ದೀನಿ.
ಬೆಳಗೆಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊತಾ ಇದ್ದೀನಿ. ಪೂರ್ತಿ ಸಿಪ್ಪೆ ತೆಗ್ದಿಲ್ಲ, ಹಾಗೆ ಹಾಕ್ತಿದ್ದೀನಿ ಅದಕ್ಕೆ ಬೆಳ್ಳುಳ್ಳಿನ.
ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಆಯಿತಾ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ತೊಳೆದ್ಬಿಟ್ಟು ಹಾಕ್ಕೊತೀನಿ. ತೊಳೆದ್ಬಿಟ್ಟು ಹಾಕ್ಕೊತಿದ್ದೀನಿ.
ಉಪ್ಪು ಜಾಸ್ತಿ ಹಾಕಿ ಖಾರ ತುಂಬ ದಿನ ಬರುತ್ತೆ, ಅದು ಬೇಗ ಕೆಡೋದಿಲ್ಲ. ಅದರಿಂದಾಗಿ ಉಪ್ಪು ಜಾಸ್ತಿ ಹಾಕ್ಕೊತೀನಿ. ಮೆಣಸು ಇದರಲ್ಲಿ ಇಷ್ಟು ಮೆಣಸು ತೊಗೊಂಡಿದ್ದೀನಿ, ಒಂದು 10-15 ಇದೆ ಮೆಣಸು ಹತ್ರ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ. ಜೀರಿಗೆ ಮೆಣಸು ಬಿದ್ರೇ ಉಪ್ಸಾರು ಖಾರ ತುಂಬ ಟೇಸ್ಟಿಯಾಗಿ ಬರೋದು. ಜೀರಿಗೆ ಮೆಣಸು ಜಾಸ್ತಿ ಹಾಕಿ, ಹಾಗಂತ ಮೆಣಸು ಜಾಸ್ತಿ ಹಾಕಬೇಡಿ, ಅದು ಬೇರೆ ಥರನೇ ಟೇಸ್ಟ್ ಕೊಟ್ಬಿಡುತ್ತೆ. ಸ್ವಲ್ಪ ಜೀರಿಗೆ ಜಾಸ್ತಿ ಇರಲಿ, ಮೆಣಸು ಸ್ವಲ್ಪ ಕಮ್ಮಿನೇ ಇರಲಿ. ಹುಣಸೆಹಣ್ಣಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಖಾರ. ಒಗ್ಗರಣೆ ಹುಣಸೆಹಣ್ಣು. ಇದು ಇಷ್ಟು ಕೂಡ ಮೇಯ್ನಾಗಿ ಬೇಕಾಗಿರುವಂಥದ್ದು ಉಪ್ಸಾರು ಖಾರಕ್ಕೆ. ನೆಕ್ಸ್ಟು ಏನು ಮೆಣಸಿನ್ಕಾಯಿ ಏನು ಹುರ್ಕೊಂಡಿದ್ದೀನಲ್ಲ, ಇದಕ್ಕೆ ನಾವು ಕಾಯಿ ತುರಿ ಹಾಕ್ಕೊಬೇಕು ಅಷ್ಟೇ. ಈ ಮೆಣಸಿನ್ಕಾಯಿ ಕಾಯಿ ತುರಿ ಹಾಕ್ಕೊತೀನಿ ಇಷ್ಟು, ಅಷ್ಟೇ ಸಾಕು. ಈಗ ಈ ಮೆಣಸಿನ್ಕಾಯಿನ ರುಬ್ಕೋಬೇಕು ಫಸ್ಟು. ಅದನ್ನ ರುಬ್ಕೊಂಡ ನಂತರ ಇದನ್ನು ಆ್ಯಡ್ ಮಾಡ್ಕೊಬೇಕು ಖಾರಕ್ಕೆ, ಓಕೆನಾ? ಹಾಕ್ಕೊಂಡಿದ್ದೀನಿ, ಇದನ್ನು ರುಬ್ಕೊತೀನಿ ಫಸ್ಟು, ಓಕೆನಾ? ಫಸ್ಟು ನೀರು ಹಾಕ್ಬಾರ್ದು, ಇದು ಬೇಗ ಚೆನ್ನಾಗಿ ಗ್ರೈಂಡ್ ಆಗಬೇಕು ಅಂದರೆ ನೀರು ಹಾಕಲ್ಲ, ಹಾಗೆ ತರ್ತರಿಯಾಗಿ ರುಬ್ಕೊಂಡು ಆ ನಂತರ ಅದನ್ನು ಹಾಕ್ಕೊಂಡಾಗ ನೀರು ಹಾಕ್ಕೊತೀನಿ. ಅದು ಬೇರೆ ನೀರು ಹಾಕ್ಕೊತೀನಿ. ಈಗ ಫಸ್ಟ್ ಇದನ್ನು ಹಾಗೆ ರುಬ್ಕೊತೀನಿ. ಈ ಥರ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಇದಕ್ಕೀಗ ನೀರು ಹಾಕ್ಬೇಕು. ಏನು ಬೇಳೆ ನೀರಿತ್ತಲ್ಲ ಅದನ್ನ ತಕ್ಕೊತೀನಿ. ನೋಡಿ, ಈಗ ರೆಡಿಯಾಗಿದೆ ಖಾರ. ಎಷ್ಟು ಚೆನ್ನಾಗಿದೆ ಗೊತ್ತಾ, ಬಾಯಲ್ಲಿ ನೀರು ಬರುತ್ತೆ. ಈಗ ಹಂಗೆ ನೆಚ್ಕೊಂಡು ತಿನ್ಕೊಂಬಿಡೋಣ ಅನಿಸುತ್ತೆ. ತುಂಬ ಚೆನ್ನಾಗಿರುತ್ತೆ ಖಾರ, ಟೇಸ್ಟಿಯಾಗಿರುತ್ತೆ. ಇದು ಒಂದು ಇದ್ಬಿಟ್ರೆ ನನಗೆ ಮನೆಯಲ್ಲಿ ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ಟಿರ್ತೀನಿ ಇಷ್ಟು ಮಾಡಿ. ಇದ್ಬಿಟ್ರೆ ಯಾವಾಗಲೂ ಉಪ್ಸಾರು, ಹಾಲು ಸಾರು ಹೀಗೆ ಮಾಡ್ತಾನೇ ಇರ್ತೀನಿ. ನನಗೆ ವರಿನೇ ಮಾಡಲ್ಲ, ಅಡುಗೆ ಮಾಡೋಕ್ಕೆ ಟೆನ್ಷನೇ ಆಗಲ್ಲ ಅವಾಗ. ಇದು ಫಸ್ಟ್ ರೆಡಿಯಾಗಿರ್ಬೇಕು ಅಷ್ಟೇ. ಇದಿದ್ದರೆ ಏನಾದರೂ ಸಾಂಬಾರುಗಳು ಬರ್ತಾನೆ ಇರುತ್ತೆ, ಉಪ್ಸಾರು ಅದು ಇದು ತುಂಬ ಬರ್ತೈತೆ ವೆರೈಟೀಸ್. ಅವಾಗ ಅಡುಗೆ ಮಾಡೋಕ್ಕೆ ಬೇಜಾರಾಗಲ್ಲ. ಏನು ಅಡುಗೆ ಮಾಡಬೇಕು ಅಂತ ಅನ್ನಿಸ್ದಾಗ ಇದಾಯ್ತಲ್ಲ, ಯಾಕೆ ಇಷ್ಟು ಮಾಡಬೇಕು, ಖಾರ ಇದೆಯಲ್ಲ, ಖಾರ ಇದೆಯಲ್ಲ ಅಂತ ಅನ್ಸುತ್ತೆ. ತುಂಬ ಚೆನ್ನಾಗಿರುತ್ತೆ.
ಅಡುಗೆ ಮಾಡೋದಕ್ಕೆ ಒಂದು ಹೆದರ್ಕೋಬೇಡ, ಆರಾಮಾಗಿ ಬಾ ಅಂತ ಧೈರ್ಯ ಕೊಡುತ್ತೆ. ನಾನಿದ್ದೀನಲ್ಲ, ಯಾಕೆ ಯೋಚನೆ ಮಾಡ್ತೀನಿ ಅಂತ. ಫಸ್ಟು ಇಟ್ಕೊಂಡಿದ್ದೀನಿ, ಫುಲ್ಲು ಹಾಕ್ಕೊಂಡಿಲ್ಲ, ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಆ್ಯಕ್ಚುಲಿ ಬಾಕ್ಸ್ ಕಪ್ಬೇಕಾಗಿತ್ತು, ಕಪ್ ಹಾಕ್ಬಿಟ್ಟೆ ನಿಮಗೆ ತೋರ್ಸೋಕ್ಕೋಸ್ಕರ, ಆಮೇಲೆ ಬಾಕ್ಸ್ಗೆ ಹಾಕ್ಕೊತೀನಿ. ಈಗ ನೆಕ್ಸ್ಟ್ ಇದಕ್ಕೊಂದು ಟೊಮೊಟೊ ರುಬ್ಕೊಬೇಕು.
ಒಂದು ಟೊಮ್ಯಾಟೊ ಹಾಕ್ಕೊಂಡು ಇದನ್ನು ರುಬ್ಕೊಬೇಕು. ಇದು ಏನು ರುಬ್ಬಿರ್ತೀವಲ್ಲ, ಈ ರುಬ್ಬಿದ್ದನ್ನೇ ನಾವು ಉಪ್ಸಾರಿಗೆ ಸೇರಿಸೋ ಅಂಥದ್ದು, ಬೇಳೆ ಜೊತೆಗೆ ಸೇರಿಸೋ.
ಓಕೆ, ಈಗ ಇದಿಷ್ಟು ರೆಡಿಯಾಗಿದೆ, ಖಾರ ರೆಡಿಯಾಗಿದೆ, ಎಲ್ಲ ರೆಡಿಯಾಗಿದೆ, ಖಾರ ರೆಡಿಯಾಗಿದೆ, ಹೀರೆಕಾಯಿ ರೆಡಿಯಾಗಿದೆ, ಬೇಳೆ ಕೂಗಿದೆ. ಇನ್ನೇನು ಇದ್ದರೂ ಪಟ ಪಟ ಅಂತ ಉಪ್ಸಾರು ಹಾಕ್ಬಿಟ್ಟು ರೈಸ್ಗೆ ಇಟ್ಬಿಟ್ಟು ಮುದ್ದೆ ತಿನ್ಬಿಡೋದು ಅಷ್ಟೇ ಆಯಿತು ಕೆಲಸ.
ಉಪ್ಸಾರು ಖಾರ ಮಾಡೋದು ಹೇಗೆ ಅಂತೇಳಿ ನಾನು ತುಂಬ ಡೀಟೇಲಾಗಿ ತೋರಿಸಿದ್ದೀನಿ ಈ ವ್ಲಾಗಲ್ಲಿ. ಈ ಖಾರ ಒಂದನ್ನು ನಾವು ಕಲ್ತ್ಕೊಂಡ್ರೆ ಪರ್ಫೆಕ್ಟಾಗಿ ನಾವು ಯಾವ ಥರ ಉಪ್ಸಾರು ಮಾಡಿದ್ರು, ಏನೇ ಆ ಸೊಪ್ಪಾಕಿ ಕಾಳಾಕಿ ಉಪ್ಸಾರು ಮಾಡಿದ್ರು ಅದು ಸೂಪರಾಗೇ ಬರುತ್ತೆ. ಆವಾಗ ಅದು ನಾವು ಖಾರದ ಮೇಲೇ ಉಪ್ಸಾರು ಡಿಪೆಂಡ್ ಆಗಿರೋವಂಥದ್ದು. ತುಂಬ ಚೆನ್ನಾಗಿ ಬರುತ್ತೆ ಖಾರ ಒಂದು ಚೆನ್ನಾಗಿದೆ.
ಆಯಿತು, ಅನ್ನಕ್ಕಿಟ್ಟಿದ್ದೀನಿ, ಸಾಂಬಾರಾಯಿತು. ಈಗ biggboss ನೋಡಬೇಕು, ಸ್ವಲ್ಪ ಎಡಿಟಿಂಗ್ ಮಾಡೋದಿದೆ. ಎಡಿಟಿಂಗ್ biggboss ನೋಡ್ತಾ ನೋಡ್ತಾ ಅಡ್ವರ್ಟೈಸ್ ಬಂದಾಗ ಸ್ವಲ್ಪ ಎಡಿಟಿಂಗ್ ಮಾಡ್ಕೊಂಬಿಡ್ತೀನಿ. ತುಂಬ ಲಾಂಗ್ ಡೇಸ್ ಆಯಿತು ವೀಡಿಯೋಸ್ ಅಪ್ಲೋಡ್ಗಳು ಮಾಡಿಲ್ಲ. ಸೊ ಸ್ವಲ್ಪ ಒಂದು 4-5 ವೀಡಿಯೋಸ್ ಇದೆ, ಅದು ನೆಕ್ಸ್ಟ್ ಅಪ್ಲೋಡ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ಅದು ಎಡಿಟಿಂಗ್ ಮಾಡ್ಕೊಂಬಿಡ್ತೀನಿ. ಇದೆ ಅವ್ರು ಬರೋಷ್ಟ್ರಲ್ಲಿ ನಾನೇ ಎಡಿಟಿಂಗ್ ಮಾಡ್ಕೊಂಡು ಅವ್ರು ಬಂದಾಗ ಬಿಸಿ ಬಿಸಿ ಮುದ್ದೆ ಕೊಟ್ಟು ಊಟ ತುಂಬ ಊಟ ಕೊಟ್ಟರೆ ಅವ್ರಿಗೆ ಖುಷಿಯಾಗಿ ಚೆನ್ನಾಗಿ ನಿದ್ದೆ ಬರುತ್ತೆ. ಈಗ ನಾನು ಎಡಿಟಿಂಗ್ ಮಾಡ್ಕೊತೀನಿ. ಇದು ಇಷ್ಟು ಇವತ್ತಿನ ವ್ಲಾಗ್ ಆಗಿರುತ್ತೆ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಕೂಡ ಮಾಡಿಬಿಡ್ತೀನಿ. ಏಕೆ ಅಂತ ಅಂದರೆ ನಾನು ಅವ್ರು ಬಂದಮೇಲೆ ಮತ್ತೆ ಪುನಃ ಅವ್ರು ಟಯರ್ಡ್ ಆಗಿರ್ತಾರೆ, ಆವಾಗ ಅಡುಗೆ ಮಾಡೋದಕ್ಕೆಲ್ಲ ವೀಡಿಯೋ ಮಾಡೋಕ್ಕಾಗಲ್ಲ. ಸೊ ಓಕೆ, ಬಾಯ್ ಬಾಯ್. ಎಲ್ಲರೂ ಕೂಡ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ biggboss ಫ್ಯಾನ್ಸ್ ಇದ್ದೀರಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಸಪೋರ್ಟ್ ಮಾಡಿ. Please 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 please. Bye bye.